ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಲಿಂಗಾಯತರು ಯಾವಾಗ ನೆನಪಾಗ್ತಾರೆ ಅಂತಂದರೆ ಚುನಾವಣೆ ಬಂದಾಗ. ರಮೇಶ್ ಕತ್ತಿಗೆ ಈಗ ಲಿಂಗಾಯತರ ನೆನಪಾಗ್ತಾ ಇದೆ. ನಾವೆಲ್ಲರ ಒಂದುಗೂಡೋಣ, ನಾವು ಒಂದುಗೂಡದಿದ್ರೆ ಬೇರೆಯವರು ಬಂದು ಇಲ್ಲಿ ಸೇರ್ತಾರೆ ಅಂದ್ರೆ ಜಾರಕಿಹೊಳಿ ಸಹೋದರ ಹೆಸರನ್ನು ಹೇಳಿದೆ ಅವರ ಕಡೆ ಬಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಹಾಗಾದರೆ ನಾವು ರಮೇಶ್ ಕತ್ತಿಗೆ ಏನು ಕೇಳ್ತೇವೆ ಅಂತಂದರೆ, ನೀವು ಇಪ್ಪತ್ತೇಳು ವರ್ಷ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಿದ್ರಿ, ಎಷ್ಟು ಜನರಿಗೆ ನೀವು ಲಿಂಗಾಯತರ ನೌಕರಿ ಹಚ್ಚಿದ್ರಿ? ಒಟ್ಟಾರೆ ಚುನಾವಣೆ ಬಂದಾಗ ಈ ಲಿಂಗಾಯತ ಲೀಡರ್ಗಳು ಇದನ್ನೇ ಮಾಡ್ತಾರೆ. ಲಿಂಗ ಲಿಂಗಾಯತ ಕೋಟಾದಡಿಯಲ್ಲಿ ಸೀಟ್ ತರೋದು, ಆರಿಸಿ ಬರೋದು, ಲಿಂಗಾಯತರನ್ನ ಮರೆಯೋದು. ಈಗ ಗೋಕಾಕದಿಂದ ನೀವು ಸ್ಪರ್ಧೆ ಮಾಡ್ಬೇಕಂತ ಚಾಲೆಂಜ್ ಇದೆ, ಅರಬಾವಿಂದ ನೀವು ಆರಿಸಿ ಬರ್ಬೇಕಂತ ಚಾಲೆಂಜ್ ಹಾಕಿದ್ದಾರೆ. ಅಂದ್ರೆ ಅಲ್ಲಿ ಬಂದು ನೀವು ಸ್ಪರ್ಧೆ ಮಾಡಿದ್ರೆ ನಿಮ್ಮನ್ನು ಗೆಲ್ಲಿಸಿಕೊಡ್ತೇವೆ ಅಂತೇಳಿ ಕಡಾಡಿ ಹೇಳಿದ್ದಾರೆ, ಮಾತೇಶ್ ಕಡಾಡಿ ಹೇಳಿದ್ದಾರೆ. ಆದ್ರೆ ಇಲ್ಲೇ ಗೆಲ್ಲೋದು ನಿಮಗೆ ಸಾಧ್ಯ ಆಗ್ತಾ ಇಲ್ಲ, ಆಗೋದನ್ನಿಲ್ಲ ಮುಂದಿನ ಸಲ. ಯಾಕಂದ್ರೆ ಎಂ ಪಿ ಟಿಕೆಟ್ ಸಹಿತ ಹೋತು. ಅಂದರೆ ನೀವು ರಾಜಕಾರಣ ಮಾಡ್ತಾಯಿದ್ದೀರಿ, ಲಿಂಗಾಯತರ ಹೆಸರನ್ನ ನೀವು ದುರ್ಬಳಕೆ ಮಾಡ್ಕೋತಾ ಇದ್ದೀರಿ. ಹಾಗಾದರೆ ನಿಮ್ಮ ಫ್ಯಾಕ್ಟ್ರಿಯಲ್ಲಿದ್ದವರು ಯಾರು ಲಿಂಗಾಯತರೇ ಇದ್ದರು, ಅವ್ರ ವಿರುದ್ಧ ಈಗ ನೀವು ಎತ್ತಿ ಕಟ್ತಾ ಇದ್ದೀರಿ. ಏನು ಡಿ ಸಿ ಸಿ ಬ್ಯಾಂಕ್ದಲ್ಲಿ ಅಲ್ಲಿ ಹಣವನ್ನು ತೆಗೆದುಕೊಂಡು ನೀವು ನೌಕರಿ ಹಚ್ಚಿದ್ರಿ ಲಿಂಗಾಯತರಿಗೆ. ಕೇವಲ ಲಿಂಗಾಯತರಿಗೆ ಏನೂ ಮಾಡಿಲ್ಲ, ಒಂದು ಸಾವಿರ ಕೋಟಿ ಆಸ್ತಿಯನ್ನು ಕೂಡ ಬೆಳಗಾವದಲ್ಲಿ ಮಾಡಿದಿರಿ. ಹಾಗಾದರೆ ಈಗ ನಮಗೆ ಲಿಂಗಾಯತರ ನೆನಪಾಗಿದೆ. ನಂತರ ಏನು ವಿದ್ಯುತ್ ಸಹಕಾರಿ ಸಂಘದಲ್ಲಿದೆ, ಅಲ್ಲಿ ಎಲ್ಲ ಲಿಂಗಾಯತರೇ ಇದ್ದಾರೆ. ಅಂದ್ರೆ ನಿಮಗೆ ಬೇಡಾದವರು ಲಿಂಗಾಯತರಲ್ವೇನು, ಇದನ್ನು ಕೇಳಬೇಕಾಗ್ತದೆ. ನಂತರ ಕಾಶ್ಯಪ್ಪನವ್ರು ಬಂದಾಗ ಪಂಚಮಶಾಲಿ ಲಿಂಗಾಯತ ಬಗ್ಗೆ ಕೆಲವು ಮಾತಾಡಿದಾಗ ನಿಮ್ಮ ಶಾಸಕರು ಏನು ಮಾಡಿದರು, ಎತ್ತು ಪ್ರಶ್ನೆ ಗದ್ದಲ ಹಾಕಿದ್ರು, ಆವಾಗ ಎಲ್ಲಿ ಲಿಂಗಾಯತ ಹೋಗಿತ್ತು? ಒಟ್ಟಾರೆ ಚಿಕ್ಕೋಡಿ ತಾಲೂಕಲ್ಲಿ ಅಥವಾ ಹುಕ್ಕೇರಿ ತಾಲೂಕದಲ್ಲಿ ಅಥವಾ ಬೆಳಗಾವಿ ಎಲ್ಲ ತಾಲೂಕದಲ್ಲಿ ಈ ಲಿಂಗಾಯತರ ಹೆಸರನ್ನು ದುರ್ಬಳಕೆ ಆಗ್ತಾ ಇದೆ. ಈ ಹಿಂದೆ ಕೂಡ ಚಿಕ್ಕೋಡಿ ತಾಲೂಕಿನಲ್ಲಿ ಪ್ರಕಾಶ್ ಹುಕ್ಕೇರಿ ನಿಂತಿದ್ರು, ನಂತರ ಅನ್ಸಾಬ್ ಜೊಲ್ಲೆ ನಿಂತಿದ್ರು, ಅನ್ಸಾಬ್ ಜೊಲ್ಲೆ ಪಂಚಮ ಲಿಂಗಾಯತ, ನಂತರ ಚತುರ್ಥ ಲಿಂಗಾಯತ ಗಣೇಶ್ ಪ್ರಕಾಶ್ ಹುಕ್ಕೇರಿ, ಅಲ್ಲಿ ಕೂಡ ಪಂಚಮ ಮತ್ತು ಚತುರ್ಥ ಅಂತ ರಾಜಕಾರಣ ಮಾಡಿದರೆ. ಈಗ ಅದಿಲ್ಲ, ಆದರೆ ಹದಿನೈದು ವರ್ಷ ಹಿಂದೆ ಕೋರೆ ಅದನ್ನು ಮಾಡಿದರು. ಹೀಗಾಗಿ ಅಲ್ಲಿ ಅನಾಸಾಬ್ ಜೊಲ್ಲೆ ಗೆದ್ದರು. ಅಂದರೆ ಪ್ರತಿಯೊಂದು ತಾಲೂಕಿನಲ್ಲಿ ಲಿಂಗಾಯತರು ಯಾವಾಗ ನೆನಪಾಗ್ತಿದೆ ಅಂದರೆ ಚುನಾವಣೆ ಬಂದಾಗ. ವೋಟ್ ಬ್ಯಾಂಕ್ ಇವ್ರನ್ನ ನೀವು ತಿಳ್ಕೊಂಡಿದ್ರಿ. ರಮೇಶ್ ಕತ್ತಿ ಮೊದಲು ಸುಧಾರಿಸಬೇಕು, ಮೊದಲು ಒಳ್ಳೆ ಕೆಲಸವನ್ನು ಮಾಡುವುದನ್ನು ಕಲಿಬೇಕು. ನಂತರ ನಿಮ್ಮ ಸಂಸ್ಥೆಯಲ್ಲಿ ಎಷ್ಟು ಜನ ಲಿಂಗಾಯತರಿಗೆ ನೀವು ನೌಕರಿ ಕೊಟ್ಟಿದ್ರಿ? ನಿಮ್ಮ ಅನೇಕ ಸಂಸ್ಥೆಗಳಿವೆ, ಸಹಕಾರಿ ಸಂಘಗಳಿವೆ, ಅಲ್ಲಿ ದುಡ್ಡು ತೆಗೆದುಕೊಂಡು ನೀವು ಅಪಾಯಿಂಟ್ಮೆಂಟ್ ಮಾಡಿದಿರಿ.
ಕೇವಲ ಈಗ ನಿಮ್ಮ ಕುತ್ತಿಗೆ ಬಂದಿದೆ, ನಿಮ್ಗೆ ಎಮ್ ಎಲ್ ಎ ಸೀಟ್ ಉಳಿಸ್ಕೋಬೇಕಾಗಿದೆ, ನಂತರ ಶುಗರ್ ಫ್ಯಾಕ್ಟ್ರಿ ಉಳಿಸ್ಕೋಬೇಕಾಗಿದೆ, ಸಹಕಾರಿ ವಿದ್ಯುತ್ ಉಳ್ ಉಳಿಸ್ಕೋಬೇಕಾಗಿದೆ. ಈಗ ಇದನ್ನು ಗೇಮ್ ಮಾಡ್ತಾರೆ, ಇದನ್ನು ಮೊಸಳೆ ಕಣ್ಣೀರನ್ನು ಬಿಟ್ಟು ಬಿಡಬೇಕು. ಎಲ್ಲ ಲಿಂಗಾಯತ್ ಲೀಡರ್ಗೆ ಅದನ್ನೇ ಹೇಳ್ತೇವೆ, ಚುನಾವಣೆ ಬಂದಾಗ ಮಾತ್ರ ಇವ್ರ ನೆನಪನ್ನು ನೀವು ಮಾಡೋಕೋದು ಅಷ್ಟೊಂದು ಸರಿ ಅಲ್ಲ. ರಮೇಶ್ ಕತ್ತಿ ಅವರು ಇದನ್ನು ಗಮನಿಸಬೇಕು. ನಾನು ಮತ್ತೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.
ನೇರವಾಗಿ ಶಿವ. ಲಿಂಗಾಯತ ಏನೈತಿ? ಬಸವಣ್ಣನ ಥ್ರೂ ಶಿವ. ಇಷ್ಟ ಫರಕ್ ಐತಿ, ಬಾಕಿ ಐತಿ ಬಿಡಿ ಹಾಕಬಾರ್ದು. ಎಲ್ಲ ಎಲ್ಲ ಲಿಂಗಾಯತರು ಒಂದಾಗಲಿ. ಲಿಂಗಾಯತರು ಒಂದಾಗಲಿಲ್ಲ ಅಂದ್ರೆ ನಾವು ಬದುಕು ಕಠಿಣ ಐತಿ. ಪಂಚಮಸಾಲಿ ಇರ್ಬೋದು, ಮಣಿಗೆ ಇರ್ಬೋದು, ಚತುರ್ಥ ಇರ್ಬೋದು, ಇವತ್ತು ಗಾಣಿಗ ಇರ್ಬೋದು, ಇವು ಇವತ್ತು ದಿವಸ ಅನೇಕ ಈ ಶಿಲ್ಪಿಗೆ ಇರ್ಬೋದು, ಅವ್ರ ಕಾಯಕ ಅವರು. ಇವತ್ತು ಎಲ್ಲರೂ ಲಿಂಗಾಯತರು. ಮಡಿವಾಳ ಅವು ಕಾಯಕ, ಅವು is from Lingayat community. ಜಾರು ಲಿಂಗಾಯತರು, ಬಣಗಾರರು ಲಿಂಗಾಯತರು, ಸುನಗಾರರು ಲಿಂಗಾಯತರು, ಶಿಲ್ಪಿಗರು ಲಿಂಗಾಯತರು, ನಾವಲಿಗರು ಲಿಂಗಾಯತರು, ಕುಂಬಾರರು ಲಿಂಗಾಯತರು, ಕಂಬಾರರು ಲಿಂಗಾಯತರು, ಎಲ್ಲ ಲಿಂಗಾಯತರು. ನಾವು ಕೆಲವರು ವೀರಶೈವನ ಪಡ್ಕೊಂಡು ಬಂದಾಗ ಕೆಲವರು ಲಿಂಗವನ್ನು ಮಾಡ್ಕೊಂಡು. ಆದ್ರೆ ಇವತ್ತು ಮಾತ್ರ ಹೇಳ್ತೀನಿ, ನಾವು ವೀರಶೈವ ಲಿಂಗಾಯತ ಧರ್ಮವನ್ನ ಇವತ್ತು ದಿವಸ ನಾವು ಸ್ವೀಕಾರ ಮಾಡಿ ಹೋದ್ರೆ ಕರ್ನಾಟಕ ರಾಜ್ಯದಲ್ಲಿ ಎರಡು ಕೋಟಿ ಎಂಬತ್ನಾಲ್ಕು ಲಕ್ಷ. ಬರೇ ಲಿಂಗಾಯತವನ್ನು ಬೆನ್ನ ಹಾಕಿ ಹೋದ್ರೆ ಕೇವಲ ಐವತ್ನಾಲ್ಕು ಲಕ್ಷ. ಇವತ್ತು ಸಾಮಾಜಿಕ, ಆರ್ಥಿಕ, ರಾಜಕೀಯ ಒಂದು ಸ್ಥಿತಿಗತಿಯನ್ನು ನಿರ್ಣಯ ಮಾಡುವಂತಹ ಧರ್ಮ ಇವತ್ತು ವೀರಶೈವ ಲಿಂಗಾಯತ ಧರ್ಮ ಆಗಿರಬೇಕು ಹೊರತು ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಇವತ್ತು ನಾವು ಅದನ್ನು ಹೇಳುವಂತಹ ದೃಷ್ಟಿಯಲ್ಲಿ ಇವತ್ತಿನ ದಿವಸ ಅವರವರ ಕಾಯಕಗಳನ್ನ ನಾವು ಜಾತಿಯಾಗಿ ಬಿಂಬಿಸ್ತಾ ಇದ್ದೇವೆ. ಅವರವರ ಕಾಯಕಗಳನ್ನ ನಾವು ಜಾತಿಯಾಗಿ. ಈ ಬಂದ ಸಾರಿ ಹೊಟ್ಟೆ ನಮ್ಮ ಬಂದ ಸಾರಿ ನಮ್ಮ ಹೊಟ್ಟೆ ಇಡೀ ಜಗತ್ತಿಗೆ ಹೊಟ್ಟೆ ಕೊಡುವಂತ ಒಂದು ಜನಾಂಗ, ಅನ್ನ ಕೊಡುವಂತ ಜನಾಂಗ ಬಂದ ಸಾರಿ. ಮನುಷ್ಯರು ಅಲ್ಲಿ ಇಲ್ಲಿ ಉದ್ಯೋಗ ವ್ಯಾಪಾರ ಮಾಡಿ ಎಲ್ಲ ಬದುಕನ್ನು ತಂದು ಪ್ಯಾಕ್ ಕೊಡುವಂತ ಕೆಲಸ ಮನುಷ್ಯರು. ಈಗ ಗಾಡಿಯರು ಎಣ್ಣೆ ಕೆಲಸ ಗಾಡಿಯರು. ಅದರ ಪ್ರಕಾರ ಚತುರ್ಥ ಇವತ್ತು ದಿವಸ ಕಾಯಿಪಲ್ಯ ಸ್ವತಃ ಕೆಲಸ ಅವ್ರದ್ದು. ಹಿಂಗಾಗಿ ಒಂದು ಮಾತನ್ನು ಹೇಳ್ತೀನಿ, ಈಗ ನಮ್ಮ ನಿಮ್ಮ ಮನೆ ಅದ, ಅಡಿಗೆ ಮನೆ ಎಲ್ಲರೂ. ಈಗ ಒಲಿ ಒಲಿ ಕುಮಾರ ಮಾಡಿದ, ಅದ್ರ ಮ್ಯಾಗ ರೊಟ್ಟಿ ಹಂಚಿ ಅದ್ರ ಮ್ಯಾಗ ಕಂಬಾರ ಮಾಡಿದ, ಹಿಟ್ಟು ನಾಲ್ಕು ಆ ಪದಾರ್ಥ ಮೇಲೆ ಬೆಳಿಗ್ಗೆ ಮಾಡಿದ. ನೆಲವು ಅದೇ ನಾವು ರಾತ್ರಿ ಹಾಲು ತುಡು ಮಾಡಿ ಕುಡಿತಿದ್ವಿ, ಅವಾಗ ನೆಲುವು ಮೇಲೆ ಇರ್ತದೆ. ಅದ್ರ ಬ್ಯಾಗ್ ಕುಡಿತಾವ ಅಂತ ಇರ್ತದೆ, ನಾವು ಅಲ್ಲಿ ತೆಗೆದು ಕುಡಿತೀವಿ. ಅದು ನೆಲವು, ಅದನ್ನ ಮ್ಯಾದಾನ ಮಾಡಿದ. ರೊಟ್ಟಿ ಆದ ಬುದ್ಧಿಯಾಗ ಹೋಗಿದ್ವಿ, ಅದನ್ನು ಮ್ಯಾದಾನ ಮಾಡಿದ. ಅಡಿಗೆ ಮನೆಗೆ ಹೊಗೆಗೆಲ್ಲ ಕರ್ರಗಾದ ಕೂಡಲೇ ಅಲ್ಲಿ ಸುಣ್ಣ ಹಾಕ್ತೀವಿ, ಅದು ಸುಣ್ಣಗಾರ ಮಾಡಿದ.
ಮುಂದ ಹಗ್ಗ, ಈಗ ನಾವು ಮಜ್ಜಿಗೆ ಹಿಡ್ಕೊಂಡು ಹಗ್ಗ ಮಾಡಿದ್ವಿ ಅದನ್ನು. ಈಗ ನಾವು ದೇವರ ಇವ್ರು ಕೆಂಪು ಅರಿವಿ ಇಡ್ತೀವಿ, ಆ ಅರಿವಿ ಮಾಡಿದ ಜಾಗ ಮಾಡಿದ, ಕೆಂಪು ಬಣ್ಣ ಕೊಟ್ಟವು ಬಣಗಾರ ಮಾಡಿದ, ಅದ್ರ ಮ್ಯಾಗ ಈಗ ಇವನ್ನೆಲ್ಲ ಇಟ್ಟು ಪಂಚಾಳ ಮಾಡಿದ. ಈಗ ಇವೆಲ್ಲ ಒಳಗಿದ್ದ ಮುಂದ ತಾಲೂಕಲ್ಲ ಒಳಕಲ್ಲ ಇವೆಲ್ಲ ಹೋಟೆಲ್ ಮಾಡಿದ. ಮತ್ತೆ ಏನ್ ಜಾಗ ಈ ಮನ್ಯಾಗ ಹದಿನೈದು ಇಪ್ಪತ್ತೈದು ಜನ ಅಡಿಗೆ ಮನ್ಯಾಗ, ಆ ಅಡಿಗೆ ಮನ್ಯಾಗ ಹದಿನೈದು ಇಪ್ಪತ್ತೈದು ಎಲ್ಲ ಅವ್ರ ಮೊಮ್ಮಮ್ಮಿಲ್ಲ ಸಂಜೆ ಮುಂದೆ ಒಳಗ ಒಳಕಲ್ಲ ಕಾಲಕಲ್ಲ ಅರ್ಧದ ಕಾಲ ಇಲ್ಲ ನಮಗಳ ಅರ್ಧದ ಕಾಲ ಇರ್ಬೇಕಾದ್ರೆ ಹೇಳ್ತಾ ಇಲ್ಲ. ಈಗ ನಮ್ಮ ಅಡಿಗೆ ಮನ್ಯಾಗನ ಹದಿನೈದು ಇಪ್ಪತ್ತು ಜನ ಕಾಯಕ ಬಂದ್ರು ನಮ್ಮ ಅಡಿಗೆ ಮನ್ಯಾಗನ ಅದಾವು. ಇದ ಜಾತ್ರೆ ಇವತ್ತು ವೀರಶೈವ ಲಿಂಗಾಯತ ಇವತ್ತು ಮಾನವೀಯ ಮೌಲ್ಯಗಳನ್ನು ಇಟ್ಟುಕೊಂಡು ಸ್ಥಾಪನವಾಗಿರ್ತಕ್ಕಂಥ ಧರ್ಮ. ಲಿಂಗಾಯತರು ಸಹಿತ ಮಾನವೀಯ ಮೌಲ್ಯಗಳನ್ನು ಇಟ್ಟುಕೊಂಡು ಆಗಿರ್ತಕ್ಕಂಥ ಧರ್ಮ. ಇಷ್ಟೇ ವೀರಶೈವ ಲಿಂಗಾಯತರಲ್ಲಿ ಇವತ್ತು ದಿವಸ ಕಠೋರ ನಿಯಮಗಳದಾವ. ಇಲ್ಲಿ ಈಸಿ ಆಗಿರ್ತಕ್ಕಂಥ ನಿಯಮ. ಅಲ್ಲಿ ಹೋಮ ಹವನ ಅದನ್ನ ಇದನ್ನ ಮಾಡಬೇಕು ಅನ್ನೋ ಮಾತಿದ್ರೆ, ಇಲ್ಲಿ ಲಿಂಗಾಯತರಲ್ಲಿ ಏನಿದೆ? ವರ್ಗ ಇಲ್ಲ, ವರ್ಣ ಇಲ್ಲ, ಮೇಲು ಇಲ್ಲ, ಕೀಳು ಇಲ್ಲ, ಮಡೆ ಇಲ್ಲ, ಮೈಲಿಗೆ ಇಲ್ಲ, ಇವ್ಯಾವೂ ಇಲ್ಲ. ಉಳ್ಳವರು ಶಿವಾಲಯ ಮಾಡುವನೆಯ ನಾನೇನು ಮಾಡಲು ಬಿಡವನೆಯ ಎನ್ನ ಕಾಲೇ ಕಂಬ ಎನ್ನ ದೇವ ದೇವರ ಎನ್ನ ಸರ್ವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಈ ಫಾರ್ ಎಕ್ಸಾಂಪಲ್ ಸಂದರ್ಭದಲ್ಲಿ ಬಹಳ ಸಂತೋಷ. ಅದನ್ನು ನಾನು ಈಗ ಕಾರ್ಯಕ್ರಮದ ಅಧ್ಯಕ್ಷರಿಗೆ ಒಂದು ಮಾತನ್ನು ಹೇಳಿದ್ದೆ, ಸ್ವಲ್ಪ ತಡ ಮಾಡ್ರಿ, ಟೈಮ್ ಕೊಡ್ರಿ, ಚೆನ್ನಾಗಿ ಇಡೀ ತಾಲೂಕಿನ ಜನರನ್ನು ಕರೆಸಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡೋಣ ಮಾತ್ರ ಅವ್ರ ಗಮನಕ್ಕೆ ತಂದಿದ್ದೀನಿ. ಆದರೆ ಅವರು ಇಲ್ಲ, ನಮ್ಮ ಜಾನಪದ ಸಾಹಿತ್ಯದ ಪರವಾಗಿ ನಾವು ಮಾಡ್ತಾ ಇದ್ದೀವಿ, ಸಂಕ್ಷಿಪ್ತ ಮಾಡ್ತೀವಿ, ಮುಂದೆ ಅವಾಗ ಬೇಕಾದ್ರೆ ನೀವು ಮಾಡಕ್ಕೆ ಅಂತ ಏನಾದ್ರು ಹೇಳಿ ಅವರು ಸಹಿತ ಆಯ್ತು ಅಂತ ಮನುಷ್ಯನಾಗೈತಿ ಮಾಡ್ರಿ ಅಂತ ಮಾತ್ರ ಸಹಿತ ಹೇಳ್ತಾ, ಇವತ್ತು ಈ ಒಂದು ವೀರಶೈವ ಶಿವಾಚಾರ್ಯ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಒಂದು ಸಂಸ್ಥೆ, ಅದರ ಅಧ್ಯಕ್ಷರು ಸಿಂದಗಿ ತಾಲೂಕಿನ ಪರಮ ಪೂಜ್ಯರು ಇವತ್ತು ಸಹ ಅಧ್ಯಕ್ಷರಾಗಿದ್ದಾರೆ, ನಮ್ಮ ತಾಲೂಕಿನ ಪರಮ ಪೂಜ್ಯರು ಇವತ್ತು ಸಹ ಉಪಾಧ್ಯಕ್ಷರಾಗಿದ್ದಾರೆ. ಆದರೆ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಆಗುವುದು ಮಹತ್ವ ಇಲ್ಲ. ಆ ಅಧ್ಯಕ್ಷ ಉಪಾಧ್ಯಕ್ಷ ಆದ ನಂತರ ಈ ಕಳೆದ ಹದಿನಾರು ವರ್ಷಗಳಿಂದ ಏನು ಗೊಂದಲದ ಒಂದು ವಾತಾವರಣ ರಾಜ್ಯದಲ್ಲಿ ದೇಶದಲ್ಲಿ ಇವತ್ತು ಸಹ ನಡೀತಾ ಇದೆ, ಆ ಗೊಂದಲವಾಗಿರ್ತಕ್ಕಂಥ ವಾತಾವರಣಕ್ಕೆ ಒಂದು ತೆರೆ ಎಳೆಯುವಂತ ಕೆಲಸವನ್ನ ಇವತ್ತು ದಿವಸ ಈ ಒಂದು ಶಿವಾಚಾರ್ಯ ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡಿ ಮಾಡುವಂತ ಕೆಲಸವನ್ನು ಮಾಡಬೇಕಾದ್ರೆ ಅದ್ರ ಜೊತೆಗೆ ನಾವು ಭಕ್ತರಾಗಿ ಅವರಿಗೆ ನಾವು ಜೊತೆಯಾಗಿ ನಾವು ನಿಲ್ಬೇಕಾಗ್ತದೆ. ಇವತ್ತು ಹೇಳುದು ಒಂದೇ, ಯಾಕಂದ್ರೆ ಪುಸ್ತಕ ಬಹಳ ಓದ್ತದೆ, ಆ ಪುಸ್ತಕ ಓದಂತೆ ಅದ್ರೊಳಗೆ ಏನ್ ತಿಳಿದಿದೆ ಅಂತ ನಿಮ್ಗೆ ಹೇಳ್ತೇನೆ. ಇವತ್ತು ವೀರಶೈವ ವೀರಶೈವ ಲಿಂಗಾಯತ ಮತ್ತು ಲಿಂಗಾಯತ ಅನ್ನುವಂತ ಒಂದು ವಿಷಯಗಳನ್ನ ಆಧಾರ ಮಾಡಿ ಇಟ್ಕೊಂಡು ಕಳೆದ ಒಂದು ಆರು ಎಂಟತ್ತು ವರ್ಷಗಳಲ್ಲಿ ಎಲ್ಲ ಪೇಪರ್ದಲ್ಲಿ ಓದಾಗಿದ್ವಿ. ಆದ್ರೆ ನಾವು ಒಂದು ಮಾತ್ರ ಹೇಳ್ತಾರೆ, ಪರಮ ಪೂಜ್ಯರಿಗೆ, ಗುರುಗಳಿಗೆ ಹೇಳ್ತಾರೆ, ವಿರಕ್ತರಿಗೂ ಹೇಳ್ತಾರೆ, ನೀವೇನು ಹೇಳಿದ್ರೆ ಅದನ್ನು ಬರ್ಸೋದು. ನೀವು ಹಿಂದೂ ಅಂದ್ರೆ ಹಿಂದೂ ಬರ್ಸಿದ್ವು, ವೀರಶೈವ ಅಂದ್ರೆ ವೀರಶೈವ ಬರ್ಸಿದ್ವು, ನೀವು ಬರೇ ಲಿಂಗಾಯತ ಅಂದ್ರೆ ಲಿಂಗಾಯತ, ನೀವೇನು ಬರ್ಸಿದ್ರೆ ಅದನ್ನು ಬರ್ಸಿದ್ವಿ. ಆದ್ರೆ ಇತ್ತಿತ್ತಲಾಗಿ once upon a time Karnataka state is Lingayat dominating state. Bharat ದೇಶದಲ್ಲಿ ಕರ್ನಾಟಕ ರಾಜ್ಯ ಲಿಂಗಾಯತರು ನಿರ್ಣಾಯಕರು ಅನ್ನುವಂತ ಒಂದು ಜನ ಒಂದು ಜನ ಇತ್ತು. ಅದು ನೀವು ನೋಡಿದ್ರೆ ಇವತ್ತು ನೋಡ್ತಾ ಇದ್ದೀರಿ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ಇವತ್ತು ಗುರು ಈ ಕಣ್ಣಾದ್ರೆ ವಿರಕ್ತರು ಈ ಕಣ್ಣು, ಇದು ನಾವು ಅರ್ಥ ಮಾಡ್ಕೋಬೇಕು. ಗುರುಗಳು ಈ ಕಣ್ಣಾದ್ರೆ ವಿರಕ್ತರು ಇವರು, ಅಂದ್ರೆ ವೀರಶೈವರು ಇವರಾದ್ರೆ ಲಿಂಗಾಯತರು ಇವರು. ಇವು ಕಣ್ಣಿನ ಕಣ್ಣಿನ ಮೂರನೇ ಕಣ್ಣಿನ ಸ್ಥಾನದಲ್ಲಿ ನಾವು ಭಕ್ತರಾಗಿ ನಿಂತಿದ್ದೀವಿ. ನಾವು ವ್ಯವಸ್ಥಿತವಾಗಿ ಕಣ್ಣನ್ನು ತೆಗೆದು ನೋಡೋದ್ರ ಮುಖಾಂತರ ನಮ್ಮ ಲಿಂಗಾಯತ ಸಮಾಜ ವೀರಶೈವ ಮತ್ತು ಲಿಂಗಾಯತ, ವೀರಶೈವ ಲಿಂಗಾಯತ ಮತ್ತು ಲಿಂಗಾಯತ ಇಬ್ರು ಒಂದಾಗಬೇಕು. ಆದರೆ ನಮ್ಮ ರಾಜ್ಯದಲ್ಲಿ ನಮ್ಮ ಅಸ್ತಿತ್ವ ಉಳಿತದೆ ಅಂತ ಮಾತನ್ನ ಈ ಸಂದರ್ಭ ಹೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅಂದ್ರೆ ಬಹಳ ಏನು ವ್ಯತ್ಯಾಸ ಇಲ್ಲ. ಈ ಗುರು ವಿರಕ್ತರು, ವೀರಶೈವ ಲಿಂಗಾಯತ. ವೀರಶೈವ ಎದಕ್ಕೆ ನಡ್ಕೊಳ್ತಾರ? ಮೂರನೇ ಶತಮಾನದ ಧರ್ಮ. ಎದಕ್ಕೆ ನಡ್ಕೊಳ್ತಾರ? ಸ್ಥಾವರಲಿಂಗ. ಈ ಹನ್ನೆರಡು ಜ್ಯೋತಿರ್ಲಿಂಗ ನಾವು ಓದಿದ್ದು ಹೇಳಕತ್ತ ಎದ್ರ ತಪ್ಪಿದ್ರು ಅಂತ ನಂಗೆ ಹೇಳಿದ್ರು. ನಾ ಪುಸ್ತಕ ಬಹಳ ಓದ್ತಾನೋ ತಲೆಯಾಗಿ ಬಂದು ಹೇಳ್ತೇನೆ ನಾನು. ಈಗ ವೀರಶೈವರು ರೇಣುಕರು ಮೂರನೇ ಶತಮಾನದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಈ ಒಂದು ನಮ್ಮ ವೀರಶೈವ ಲಿಂಗಾಯತ ಧರ್ಮ. ಮೂಲ ಉದ್ದೇಶ ಏನು? ಸ್ಥಾವರಲಿಂಗಕ್ಕೆ ನಮಿಸುವುದು, ಸ್ಥಾವರಲಿಂಗಕ್ಕೆ ನಡ್ಕೊಳ್ಳುವುದು, ಸ್ಥಾವರಲಿಂಗವನ್ನು ಪೂಜೆ ಮಾಡುವುದು. ಆ ಸಂದರ್ಭದಲ್ಲಿ ಲಿಂಗಾಯತರವರಲ್ಲಿ ಹೋಗಿ ನಾವು ಆ ಸ್ಥಾವರಲಿಂಗ ಮುಟ್ಟಿ ಪೂಜೆ ಮಾಡ್ತೀವಿ, ಸ್ಥಾವರಲಿಂಗವನ್ನು ನಾವು ಪೂಜಿಸ್ತೀವಿ ಅಂದಾಗ ಅಲ್ಲಿ ಇರ್ತಕ್ಕಂಥ ಆಚಾರ್ಯರು ಅಥವಾ ಇರ್ತಕ್ಕಂಥ ಪೂಜೆ ಮಾಡುವವರು ಇಲ್ಲಿ ಕೆಲವಷ್ಟು ವಿಧಿವಿಧಾನಗಳದಾವ. ಅದನ್ನು ಮಾಡಿದ ನಂತರ ನೀವು ಲಿಂಗವನ್ನು ಮುಟ್ಟಬೇಕಾಗ್ತದೆ, ಅಲ್ಲಿ ನಿಮಗೆ ಮುಟ್ಟಾಕ ಕೊಡುವುದಿಲ್ಲ ಅನ್ನುವಂಥ ಮಾತನ್ನು ಹೇಳಿ. ಈ ಒಂದು ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಅವರು ವಿಭೂತಿ ದರ್ಶನ ಮಾಡ್ತಾರೆ, ಲಿಂಗಾಯತ ಇವರು ವಿಭೂತಿ ದರ್ಶನ ಮಾಡ್ತಾರೆ. ಇವತ್ತು ನಮ್ಮ ನಾವು ಲಿಂಗ ಪೂಜೆ, ವೀರಶೈವರು ಲಿಂಗ ಪೂಜೆಯನ್ನು ಮಾಡ್ತಾರೆ, ಲಿಂಗಾಯತರು ಲಿಂಗ ಪೂಜೆಯನ್ನು ಮಾಡ್ತಾರೆ. ಈ ಎಲ್ಲ ವ್ಯವಸ್ಥೆಯಲ್ಲಿ ವೀರಶೈವ ಮತ್ತು ಲಿಂಗಾಯತರಿರ್ತಕ್ಕಂಥ ಡೆಫಿನೇಷನ್. ಈ ಬದುಕಿನಲ್ಲಿ ನಾವೇನು ಹುಟ್ಟಿದ್ವಿ, ಹುಟ್ಟಿದಂತಹ ಸಂದರ್ಭದಲ್ಲಿ ಭೂಮಿ, ಗಾಳಿ, ನೀರು, ಬೆಂಕಿ, ಕಟ್ಟಿಗೆ, ಸೂರ್ಯ, ಚಂದ್ರ ನಮ್ಮ ಜೀವನಕ್ಕೆ ಬದುಕು ಸಲುವಾಗಿ ನಿಸರ್ಗ ನಮಗೆ ಏನ್ ಹೆಲ್ಪ್ ಮಾಡ್ತಾ ಇತ್ತು, ಇಡೀ ನಿಸರ್ಗವನ್ನು ಪೂಜಿಸುವಂತ ಧರ್ಮ ಮತ್ತು ಸ್ಥಾವರ ಲಿಂಗವನ್ನು ಪೂಜಿಸುವ ಧರ್ಮ ಇವತ್ತು ದಿವಸ ವೀರಶೈವ ಧರ್ಮ. ಇದನ್ನ ಹಿಂಗ ಮಾಡ್ರಿ, ಇದನ್ನ ಹಿಂಗ ಮಾಡ್ರಿ ಅಂತ ಕೂಡ ಇವತ್ತು ಬಸವಣ್ಣವರು ಹನ್ನೆರಡನೇ ಶತಮಾನದಾಗ ಬಂದರು. ಇದನ್ನೆಲ್ಲ ಮಾಡಿ ನಾವು ಮಾಡಬೇಕು. ಕಲ್ಲು ಕಲ್ಲಲ್ಲಿ ದೇವರಿದ್ದಂತೆ, ಕಟ್ಟಿಗೆಯಲ್ಲಿ ದೇವರಿದ್ದಂತೆ ಅನ್ನುವಂಥ ಸಾಕಷ್ಟು ವಿಚಾರಗಳನ್ನು ಸ್ಪೆಷಲ್ ಎಲ್ಲರೂ ಹೇಳಕ್ ಹೋಗುದಿಲ್ಲ. ಅವ್ರು ಏನ್ ಮಾಡಿದ್ರು, ಲಿಂಗ ವೀರಶೈವರು ಹನ್ನೆರಡು ಜ್ಯೋತಿರ್ಲಿಂಗ, ನಾವು ವಿಭೂತಿ, ನೀವು ವಿಭೂತಿ, ಎಲ್ಲವನ್ನ ಇದ್ದಂತ ಸಂದರ್ಭ, ಪತ್ರಿ ಬಿಲ್ವಪತ್ರಿ, ನೀವು ನಾವು ಬಿಲ್ವಪತ್ರಿ ಎಲ್ಲ ಇದ್ದಂತ ಸಂದರ್ಭದಲ್ಲಿ ನಾವು ಇವತ್ತು ದಿವಸ ವೀರಶೈವ ಲಿಂಗಾಯತ ಧರ್ಮ ಇವತ್ತು ಸನಾತನ ಧರ್ಮದ ಒಂದು ಭಾಗ. ಸನಾತನ ಧರ್ಮದಲ್ಲಿ ಇವತ್ತು ದಿವಸ ಇಡೀ ನಾವು ಸೃಷ್ಟಿಯನ್ನ, ಇಡೀ ನಾವು ನಮ್ಮ ನಾವು ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ನಿಸರ್ಗವನ್ನ ಪೂಜಿಸೋದ್ರ ಜೊತೆಗೆ ನಾವು ಪೂಜೆ ಪುರಸ್ಕಾರಗಳು ಮಾಡ್ತಾ ಬಂದಿದ್ದೀವಿ. ಆದ್ರೆ ಇಷ್ಟ ಲಿಂಗ, ಈ ಲಿಂಗ ಮುಟ್ಟಿ ಮಾಡಬೇಕು ಅಂತ ಸಂದರ್ಭದಲ್ಲಿ ಅವಾಗ ಹನ್ನೆರಡು ಶತಮಾನದಾಗ ಬಸವಣ್ಣವ್ರು ಏನಾದ್ರು, ನಿಮ್ಮ ವಿಧಿವಿಧಾನಗಳನ್ನೆಲ್ಲ ಮಾಡಿ ನಾವು ಅದನ್ನು ಮುಟ್ಟುದಾದ್ರೆ ನಿಮಗೆ ಹೆಂಗ ಸಾವಿರ ಲಿಂಗ ಅದಾವ ಹಂಗ ನಾವು ಇಷ್ಟು ಲಿಂಗ ಮಾಡ್ಕೊಂಡ್ಬಿಡ್ತೀವಿ. ಇದು ಬಹುಶಃ ಮುಸಲ್ಮಾನ ಧರ್ಮಕ್ಕೆ ಹೊಂದೈತಿ. ಯಾಕಂದ್ರೆ ಮುಸಲ್ಮಾನರಲ್ಲಿ ಎರಡು ತಬ್ಲಿಗ್ ಅಂತದ, ಸುನ್ನತ್ತು, ಶಿಯಾ, ಸುನ್ನಿ. ಇವರು ಥ್ರೂ ಮೊಹಮ್ಮದ್ ಪೈಗಂಬರ್ ಅಲ್ಲಾ ಭೇಟಿ ಆಗ್ತಾರೆ, ಥ್ರೂ ಮೊಹಮ್ಮದ್ ಪೈಗಂಬರ್ ಅಲ್ಲಾ ಭೇಟಿ ಆಗ್ತಾರೆ. ಆದ್ರೆ ತಬ್ಲಿಗ್ದವರು ನೋ ಮೊಹಮ್ಮದ್ ಪೈಗಂಬರ್, ಡೈರೆಕ್ಟ್ ಅಲ್ಲ, ಹಾಟ್ಲೈನ್. ಹಂಗ ವೀರಶೈವ ಏನೈತಿ ನೇರವಾಗಿ ಶಿವ, ಲಿಂಗಾಯತ ಏನೈತಿ ಬಸವಣ್ಣ ಥ್ರೂ ಶಿವ. ಇಷ್ಟ ಫರಕ್ ಐತಿ, ಬಾಕಿ ಐತಿ ಬಿಡಿ ಹಾಕಬಾರ್ದು. ಎಲ್ಲಾರು ಎಲ್ಲಾ ಲಿಂಗಾಯತರು ಒಂದಾಗಲಿ. ಲಿಂಗಾಯತರು ಒಂದಾಗಲಿಲ್ಲ ಅಂದ್ರೆ ನಾವು ಬದುಕು ಕಠಿಣ ಐತಿ. ಅದ್ರ ಜೊತೆಗೆ ಈ ಉಪಪಂಗಗಳು.